ಮುಖ್ಯ ಶಿಕ್ಷಕರು ಹಾಗೂ ಸಹ ಶಿಕ್ಷಕರ ಮಧ್ಯೆ ಹೊಂದಾಣಿಕೆ ಇಲ್ಲದೆ ಸುಮಾರು ಮೂರು ವರ್ಷಗಳಿಂದ ದಾಖಲಾತಿಗಳ ಸಂಖ್ಯೆ ಗಣನೀಯವಾಗಿ ಇಳಿಕೆಯಾಗುತ್ತಿದೆ ಎಂದು ಮಕ್ಕಳ ಪೋಷಕರು ಗಂಭೀರ ಆರೋಪಗಳನ್ನು ಮಾಡುತ್ತಿದ್ದಾರೆ.
ಟಿ ಎಮ್ ಸಿ ಸದಸ್ಯರು ಈ ಕ್ಲಾಸಲ್ಲಿ ನಾನು ಎರಡು ವರ್ಷದ ಹಿಂದೆ ಆಗಿದ್ದೆ. ಆಗ ಯಾವ ಥರ ಕ್ಲಾಸ್ ಇತ್ತಂದರೆ, ಎಸ್ ಡಿ ಎಮ್ ಸಿಯವರು ತಿಂಗಳ ತಿಂಗಳ ಟೀಚರ್ನು ಕುಳ್ಸ್ಕೊಂಡು, ಎಚ್ ಎಮ್ನು ಕುಳ್ಸ್ಕೊಂಡು, ಮತ್ತು ಎಸ್ ಡಿ ಎಮ್ ಸಿ ಅವ್ರನ್ನೂ ಕುಳ್ಸ್ಕೊಂಡು, ಸಂಘದ ಏನು ಕಷ್ಟ ಸುಖ, ಟೀಚರ್ದು ಏನು ಕಷ್ಟ ಸುಖ ಎಲ್ಲ ನಾವು ನೀಟಾಗಿ ಕೂತ್ಕೊಂಡು ಡಿಸ್ಕಸ್ ಮಾಡಿ ಯಾವ್ದು ಹೆಚ್ಚು ಕಡಿಮೆ ಇದ್ದರೆ ಅದನ್ನು ಸರಿಪಡಿಸಿ ಹೋಗ್ತಾಯಿದ್ವಿ. ಈಗ ಎಸ್ ಡಿ ಎಮ್ ಸಿ ಅವ್ರು ಬಂದಾಗಿಂದ ಪೇರೆಂಟ್ಸ್ನೂ ಕರೆಯಲ್ಲ, ಮಂತ್ಲಿ ಮಂತ್ಲಿನೂ ಮೀಟಿಂಗು ಮಾಡಲ್ಲ. ಮಾಡಬೇಕಂದ್ರೆ ಅವರು ಓನಾಗಿ ಮಾಡಿಕೊಂಡು ಅವ್ರ ಪಾಡ್ಗೆ ಅವರು ಹೋಗ್ತಾ ಇರ್ತಾರೆ. ಎಸ್ ಡಿ ಎಮ್ ಸಿ ಅವರು ಇಲ್ಲಾಂದರೆ ಇವ್ರು ಟೀಚರು, ಇಷ್ಟು ನಡೀತೈತೆ. ಪೇರೆಂಟ್ಸ್ನ ಯಾವತ್ತು ನಾನು ಎಸ್ ಡಿ ಎಮ್ ಸಿ ನನ್ನ ಮಕ್ಳು ಈಗ ಎಸ್ ಎಲ್ ಸಿ ಮಕ್ಕಳಾಗಿದ್ದಾರೆ, ಇದುವರೆಗೂ ಒಂದು ಎಸ್ ಡಿ ಎಮ್ ಸಿ ಬುಕ್ಕಲ್ಲಿ ನನ್ನ ಸಿಗ್ನೇಚರು ಇದ್ದರೆ ನೀವೇ ನೋಡಿರಿ. ಇದುವರೆಗೂ ಮೂರು ವರ್ಷ ಆಗಿದೆ, ಇದುವರೆಗೂ ನನ್ನ ಮಕ್ಕಳ ಬಗ್ಗೆ ನಾವೇನಾದರೂ ಫೋನ್ ಮಾಡಿ ನಮ್ಮ ಕ್ಲಾ ನಮ್ಮ ಮಕ್ಳ ಕ್ಲಾಸ್ ಟೀಚರ್ನ ಕೇಳ್ಕೋಬೇಕು, ಯಾವ ಥರ ಏನು ಏನು ಅಂದರೆ ಈ ಥರ ಈ ಥರ ನಡೀತೈತೆ ಅಷ್ಟೇ ಬಿಟ್ಟರೆ. ಮತ್ತು ಟೀಚರ್ಗಳಿಬ್ಬರು ಟೀಚರ್ ಇಲ್ಲ, ಯಾಕೆ ಯಾಕೆ ಅಂದರೆ ಬರ್ತಾರಮ್ಮ ಬರ್ತಾರಮ್ಮ ಇದೇ ಕಾರಣ ಕೊಡ್ತಾರೆ ಹೊರ್ತುನು ಮುಂದೆ ಹೋಗ್ತಾನೆ ಐತೆ.
ಏನು ಬರ್ತಾರೆ, ಏನು ಮಾಡ್ತಾವ್ರೆ?
ಇವ್ರಿಗಂತೂ ಸ್ಯಾಲ್ರಿ ಆಗ್ತೈತೆ, ಈ ಕೂಲಿನಲ್ಲಿ ಮಾಡೋ ಮಕ್ಳಿಗೆ ಮಾತ್ರ ಲಾಸ್ ಆಗ್ತಾರದು.
ಅಲ್ಲ ಮೇಡಮ್, ಇಲ್ಲಿ ಮುಖ್ಯೋಪಾಧ್ಯಾಯರ ಮೇಲೆ ಆರೋಪಗಳು ಕೇಳಿ ಬರ್ತಾ ಇದೆಯಲ್ಲ, ಆ ವಿಚಾರವಾಗಿ ತಮ್ಮ ಗಮನಕ್ಕೆ ಏನಾದರೂ ಇದೆಯಾ ಮೇಡಮ್?
ಯಾವ
ಉಪಾಧ್ಯಾಯರು ಗಲಾಟೆ ಮಾಡ್ತಾರಲ್ಲಮ್ಮ,
ಮುಖ್ಯೋಪಾಧ್ಯಾಯರೇನೋ
ಹ್ಞೂ
H M H M madam ಅವ್ರ ಬಗ್ಗೆ.
ಟೀಚರ್ಸ್ ಗಲಾಟೆ ಮಾಡ್ಕೊತಾರಲ್ಲ.
ಟೀಚರ್ ಟೀಚರ್ ಏನಂತಂದರೆ ಇವ್ರು ಹೇಳ್ದಂಗೆ ನಡಿಬೇಕು ಅಂತೇಳಿ ಇವರು ಎಚ್ ಎಮ್ಮು ಮಾಡ್ತಾರದು. ಇವ್ರು ಏನಂತಂದರೆ ಇವ್ರಿಗೆ ಜಾಸ್ತಿ ತಲೆ ಕೆಡ್ತೈತೆ. ಈಗ ಈ ಸಬ್ಜೆಕ್ಟ್ ಇವತ್ತು ಮಾಡ್ಬೇಕಂದ್ರೆ ಇಲ್ಲ, ನಾ ಈ ಸಬ್ಜೆಕ್ಟ್ನ ಬೇಡ ನಾಳೆ ಮುಗಿಸ್ರಿ ಅಂತ ಟಾರ್ಚರ್ ಈ ಟೀಚರ್ಗಳಿಗೆ. ಅವ್ರು ಯಾವ ಥರ.
ಅವತ್ತು ನಾವು ಕೇಳಿದ ಪಾಪ ಯಮ್ಮ ಗೌರ್ಮೆಂಟಿಂದ ಮಾಡಿಕೊಟ್ರು ಲ್ಯಾಬು. ಇವತ್ತು ಆ ಲ್ಯಾಬ್ ಕಟ್ಟಬೇಕಾದ್ರೆ ಮಿನಿಮಮ್ ಒಂದು ಎಪ್ಪತ್ತೈದರಿಂದ ಎಂಬತ್ತು ಲಕ್ಷ ಆಗುತ್ತೆ. ಈ ಸ್ಕೂಲ್ ಬಂದಿರೋ ವ್ಯವಸ್ಥೆ ನೋಡಬೇಕು. ಏ ದುರ್ಗತಿ ಯಾರಿಗೂ ಬೇಡ.
ಅಂದರೆ ಏನು, ಯಾಕೆ ಈ ರೀತಿ ಆಗ್ತಿದೆ ಸರ್?
ಇಲ್ಲಿ ಮಾಡ್ತಾ ಇರೋದು ಇವ್ರು ಹೆಡ್ ಮೇಡಮ್ ಸರಿ ಇಲ್ವಲ್ಲ, ಆ ಯಮ್ಮ ನಡ್ಸ್ಕೋ ರೀತಿ ಸರಿ ಇಲ್ಲ.
ಏನು ಸಮ್?
ಟೀಚರ್ಸು ಮಕ್ಕಳ ಮುಂದೆಲ್ಲ ಜಗಳ ಮಾಡ್ತಾರಾ? ಡೈಲಿ ಜಗಳ ಮಾಡಿಕೊಂಡು ಮಕ್ಳು ಏನು ಮಾಡ್ತಾರೆ? ಓದೋಕೆ ಬರ್ತಾವೆ ಇಲ್ಲಿ. ಇವ್ರು ನೋಡ್ಕೊಂಡು ಏನು ಓದ್ತಾವೆ ಮಕ್ಕಳು?
ಯಾರ ಮೇಲೆ ಜಗಳ ಮಾಡೋದು?
ಹಾಂ, ಟೀಚರ್ಸ್ ಜಗಳ ಮಾಡ್ಕೊಡೋದು ಟೀಚರ್ಸ್.
ಜಗಳ ಮಾಡೋದು ಯಾರ ಮೇಲೆ? ಯಾರನ್ನ?
ಹಾಂ, ಸಹ ಶಿಕ್ಷಕರಿರ್ತಾರೆ ಜೊತೆಯಲ್ಲಿ, ಹೊಂದಾಣಿಕೆ ಎಲ್ಲ ಒಬ್ರಿಗೊಬ್ರಿಗೆ.
ಹೊಂದಾಣಿಕೆ ಇಲ್ವಲ್ಲ.
ಇಲ್ಲಿ ಯಮ್ಮ ನಂದೇ ನಡಿಬೇಕಂತ ಆ ಟೀಚರ್ಸ್ ಏನು ಇದು ಮಾಡ್ತಾರೆ? ಇವ್ರು ಜಗಳ ಮಾಡಿ ಅಲ್ಲಿ ಕೋಳಿ ಮೊಟ್ಟೆ ಕೊಡೋದು ಸರ್ಕಾರದಿಂದ ಫ್ರೀ. ಇವರು ಅಲ್ಲಿಂದ ಸರ್ಕಾರದಿಂದ ಮೊಟ್ಟೆ ಕೊಡ್ತಾವ್ರೆ, ಆ ಕಾಸು ಇವರು ಕೊಡೋ ಕೋಳಿ ಫಾರ್ಮ್ಲಿಂದ ಫ್ರೀಯಾಗಿ ತೊಗೊಂಡು ಆ ದುಡ್ಡು ಮಾಡ್ಕೊತಾರೆ. ಸಿ ಸಿ ಕ್ಯಾಮ್ರಾ ಆರು ತಿಂಗಳು ಒಂದು ಸಾರಿ ಏನಾಗುತ್ತೆ? ಅರವತ್ತು ಸಾವಿರ ಖರ್ಚು ಮೇಂಟೆನೆನ್ಸ್ಗೆ. ನಾನು ಬಂದು ಮೊನ್ನೆ ಬಂದು ಏನು ಮೇಡಮ್ ಇದೆಲ್ಲ ಈ ಥರ ಹೊಡೆದಾಕಿದಾರೆ, ನಾನು ಕಟ್ಸ್ಕೊಟ್ಟಿದ್ದು ಸ್ಕೂಲ್ ಮಕ್ಕಳಿಗಂತ.
ಏನು ಫ್ಲ್ಯಾಗ್ ಹಾರಿಸೋದು, ಅದು ಹೊಡೆದಾಗ ಏನು ಮಾಡೋದು ಸರ್, ಹುಡುಗರು ಬಂದ್ರೆ ಹೊಡೆದಾಕ್ತಾರೆ. ಅದು ಮೇಡಮ್ ಕ್ಯಾಮ್ರಾ ಇದೆಯಲ್ಲ, ಒಂದು ಕಂಪ್ಲೇಂಟ್ ಮಾಡಿ ಅಂದರೆ, ಇಲ್ಲ ಸರ್ ಕೆಟ್ಟೋಗಿದೆ. ಆರು ತಿಂಗಳಿಗೆ ಒಂದು ಸಲ ಅರವತ್ತು ಸಾವಿರ ಅದು ಇದು ವೆಚ್ಚ ಮಾಡ್ತಾ ಇರೋದು ಆ ಅಡುಗೆ ಮನೆ.
ಅಲ್ಲ ಸರ್, ಈ ಸಮಸ್ಯೆಗಳೆಲ್ಲ ಇದ್ದರೆ ಏನಾದರೂ ಮೇಲಧಿಕಾರಿಗಳ ಗಮನ ಸೆಳೆಯುವಂಥ ಕೆಲಸ ಮಾಡಿದ್ರೆ ಸರ್?
ಇದು ಆಲ್ರೆಡಿ ಸುಮಾರು ಸರಿ ಮೇಲೆ ಹೋಗಿದೆ, ಯಾರು ಇಡಿಸ್ಕೊಂಡಿಲ್ಲ. ಇವರು ಬೇರೆ ರೆಕಮೆಂಡೇ ಬೇರೆ ಇವ್ರಿಗೆ. ಇಲ್ಲಿ ಜಾತಿ ಅಂತ ಯಾರು ಏನು ಮಾತಾಡೋಲ್ಲ ಸರ್, ಎಲ್ಲ ಚೆನ್ನಾಗಿದ್ದೀವಲ್ಲ, ಯಾಕೆ ಹಿಂಗೆ ಮಾಡ್ತಾರೋ ಗೊತ್ತಿಲ್ಲ. ದಯವಿಟ್ಟು ಆ ಎಮ್ಮನ್ನು ಚೇಂಜ್ ಮಾಡ್ಕೊಡ್ಬೇಕಂತೇಳಿ ನಿಮ್ಮ ಮೀಡಿಯಾ ಮುಖಾಂತರ ಇಲ್ಲಿ ಬಂದಿರೋ ಬಿ ಒ ಎಲ್ಲ ಬಂದಿದ್ದಾರೆ ಈಗ, ಅವ್ರ ಮುಖಾಂತರ ಸರ್ಕಾರ ಇವ್ರಿಗೆ ಕೋಲಾರ ಡಿ ಡಿ ಪಿ ಐಗೆ ಮನವಿ ಮಾಡ್ತಾಯಿದ್ದೀವಿ.
ಅವ್ರು ಏನು ಭರವಸೆ ಕೊಟ್ಟರು ಈಗ ಬಿ ಒ ಬಂದಿದ್ದಾರಲ್ಲ?
ನೀವು ನಾವು ಸರಿಪಡಿಸ್ತೀವಿ ಎಲ್ಲ ಕೇಳಿದ್ರು, ಏನಾದ್ರು ಹೌದು ನೀವೆಲ್ಲ ಹಿಡಿದು ಕರೆಕ್ಟೇ ಸರಿ ಇಲ್ಲ ಅಂದರು. ನಾವು ಸರಿಪಡಿಸ್ತೀವಿ, ಇಲ್ಲಾಂದರೆ ಉಗ್ರ ಹೋರಾಟ ಮಾಡಿ ಕೂತ್ಕೊತೀವಿ.
ಎಚ್ ಎಚ್ ಎಂ ಪಾಠ ಎಲ್ಲ ಮಾಡ್ತಾರಾ?
ಯಾರು ಅವ್ರು ಪಾಠ ಮಾಡಲ್ಲ ಟೀಚರು, ಅವರು ಖಾಲಿ ಕೂತ್ಕೊಳ್ಳೋ ಚೇರ್ ಮೇಲೆ ಅಡುಗೆ ಮನೆ ಮೇಂಟೈನ್ ಮಾಡ್ಕೊಳ್ಳೋದಷ್ಟೇ ಅವ್ರ ಕೆಲಸ. ಇದೆಲ್ಲ ಇಲ್ಲ ಪಾಠ ಗೀಟ. ಮಕ್ಕಳು ಇಂಗ್ಲೀಷ್ ಟೀಚರೇ ಇಲ್ಲ ಇಲ್ಲಿ, ಸೈನ್ಸ್ ಟೀಚರ್ ಇಲ್ಲ ಇಲ್ಲಿ. ಆಲ್ರೆಡಿ ಸ್ಕೂಲ್ ಓಪನ್ ಆಗಿ ಎರಡು ತಿಂಗಳಾಯಿತು, ಏನು ಮಾಡ್ತಾರೆ ಪಾಠಗಳು? ಆ ಲ್ಯಾಬಲ್ಲಿ ಸೈನ್ಸ್ ಟೀಚರ್ ಇದ್ದರೆ ಮಾತ್ರ ಲ್ಯಾಬ್ ನಡೀತೆ. ಆ ಲ್ಯಾಬು ಇದು ಡೋರ್ ಕಿತ್ತೋಗಿದೆ. ನಾವು ಕೈ ನಾಲ್ಕು ಸಾವಿರ ಕೊಟ್ಟು ರೆಡಿ ಮಾಡಿಸಿ ಮೇಡಮ್ ಅಂದ್ರೆ ಆಗಿಲ್ಲ, ಕೊಟ್ಟು ಮೂರು ವರ್ಷ ಆಗಿದೆ. ಏನು ಮಾಡ್ತಾರೆ
ಗೌರ್ಮೆಂಟ್ ಶಾಲೆಗೆ ಬರೋದೆಲ್ಲ ಬಡ ಮಕ್ಕಳೇ ಅಲ್ವಾ ಸರ್?
ಮಕ್ಕಳು? ಬಡ ಮಕ್ಕಳು ಬರ್ತಾವಲ್ಲ, ಎಲ್ಲ ನಮ್ಮ ಮಕ್ಕಳೇ ಅಲ್ವಾ? ಸರ್ಕಾರದಿಂದ ಕೋಟಾಂತರ ರೂಪಾಯಿ ವೆಚ್ಚ ಮಾಡಿ ಮಕ್ಕಳು ಓದಕ್ಕೆ ಕೊಡ್ತಾವೆ, ಏನು ಮಾಡ್ತಾವ್ರೆ ಇವರು?
ಅದೇನೋ ಹೇಳಿದ್ರು, ಟಿ ಸಿ ತಗೊಂಡು ಹೋಗ್ಬಿಡ್ತಾ ಇದ್ರು ಮಕ್ಕಳೆಲ್ಲ ಅಂದ್ಬಿಟ್ಟು, ಯಾಕೆ ಅಂತ.
ಹಾಂ, ಎಲ್ಲ ಖಾಲಿ ಮಾಡ್ತಾರೆ, ಪ್ರೈವೇಟ್ ಸ್ಕೂಲ್ ಹೋಗ್ತಾರೆ. ಯಾವಾಗ ಜಗಳ ಮಾಡೋದು ಯಾರು ಇರ್ತಾರೆ ಇಲ್ಲಿ? ಏನಿದೆ ಸ್ಕೂಲ್ ನೋಡಿ, ನೀವು ಒಂದು ಸರಿ ನೋಡಿ, ಶಿಕ್ಷಣ ಕರೆಕ್ಟಾಗಿದೆ ಅಲ್ಲಿ.
ಇಲ್ಲಿ ಸರಿಯಾಗಿ ಶಿಕ್ಷಣ ಇಲ್ವಲ್ಲ.
ಖಾಲಿ ನಾಲ್ಕು ಜನ ಟೀಚರ್ಸ್ ಇದ್ದಾರೆ, ತೊಂಬತ್ತೇಳು ಜನ ಮಕ್ಕಳು ಇರೋದಲ್ಲಿ ನಾಲ್ಕೇ ಜನ ಟೀಚರ್ಸ್ ಇರೋದಲ್ಲಿ.
Main English.